ನಿನ್ನೆ ಮೊನ್ನೆ ದಿವಸ ನಮಗೆ ಈ ಜಮೀನು ಮಂಜೂರಾದ ಸಂತೋಷದ ವಿಚಾರ ಸಿಕ್ಕಿದೆ. ನಮ್ಮ ಶಾಸಕರ ಒಂದು ಹೆಮ್ಮೆಯ ವಿಚಾರ ಏನು ಅಂತ ಹೇಳಿದರೆ, ಕೇವಲ ಬಂಟ ಸಮಾಜಕ್ಕೆ ಮಾತ್ರ ಇವತ್ತು ಜಮೀನು ಕೊಟ್ಟದ್ದಲ್ಲ, ಕುಂಬಾರ ಸಮಾಜಕ್ಕೆ ಅಥವಾ ಬೇರೆ ಬೇರೆ ಸಮಾಜದವರ ಬೇಡಿಕೆಗೆ ಪೂರಕವಾಗಿ ಅವರಿಗೂ ಜಮೀನನ್ನು ಮಂಜೂರು ಮಾಡಿಸುವ ಕೆಲಸದ ಮೂಲಕ ಈ ಬಂಟ ಸಮಾಜದ ಒಬ್ಬ ಶಾಸಕನಾಗಿ ಎಲ್ಲ ಸಮಾಜವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಹೆಮ್ಮೆಯ ವಿಚಾರ. ಸ್ವಾಭಿಮಾನದ ಸಮಾಜ ಅಂತ ಹೇಳ್ಬೋದು. ಯಾಕಂದರೆ ಒಬ್ಬ ಎಷ್ಟೇ ಕಷ್ಟ ಇದ್ದರೂ ಬಂಟ ಸಮಾಜದವನು ಇನ್ನೊಬ್ಬರಲ್ಲಿ ಬೇಡುವಂಥದ್ದು, ಇನ್ನೊಬ್ಬರಲ್ಲಿ ಕಷ್ಟವನ್ನು ಹೇಳಿಕೊಳ್ಳುವಂಥದ್ದು ಭಾಳ ಕಡಿಮೆ. ಪುತ್ತೂರು ತಾಲೂಕು ಬಂಟರ ಸಂಘಕ್ಕೆ ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರ ಸರ್ವ ಪ್ರಯತ್ನದಿಂದ ಪುತ್ತೂರಿನ ತಾಲೂಕು ಬಂಟರ ಸಂಘದ ಅಧ್ಯಕ್ಷ ನಾನು ಮತ್ತು ನಮ್ಮ ಕಾರ್ಯದರ್ಶಿ ನಿತ್ಯಾನಂದ ಶೆಟ್ಟಿ, ಕೋಶಾಧಿಕಾರಿ ಸಂತೋಷ್ ಶೆಟ್ಟಿ ಇವರ ನಮ್ಮೆಲ್ಲರ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಒಂದು ಸರ್ವ ಪ್ರಯತ್ನದಿಂದಾಗಿ ಇವತ್ತು 3 ಎಕರೆ ನಮಗೆ ಸ್ವಂತ ಜಮೀನನ್ನು ಸರ್ಕಾರ ಮಂಜೂರುಗೊಳಿಸಿದೆ. ಈ ಒಂದು ಸಂದರ್ಭದಲ್ಲಿ ನಾವು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ದಕ್ಷಿಣ ಕನ್ನಡೆಯ ಉಸ್ತುವಾರಿ ಸಚಿವರು ಹಾಗೂ ಕಂದಾಯ ಸಚಿವರು ಇವರುಗಳಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಶಾಸಕರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಪುತ್ತೂರಿಗೆ ನಮಗೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ದೃಷ್ಟಿಯಲ್ಲಿ ಪುತ್ತೂರು ತಾಲೂಕು ಬಂಟರ ಸಂಘಕ್ಕೆ ಒಂದು ಸ್ವಂತ ಜಮೀನಿನ ಅವಶ್ಯಕತೆ ಇತ್ತು. ಭಾಳಷ್ಟು ವರ್ಷಗಳಿಂದ ಈ ಒಂದು ಪ್ರಯತ್ನಗಳನ್ನು ನಾವು ನಡೆಸ್ತಾ ಬಂದಿದ್ದೆವು. ಆದರೆ ನಮಗೆ ಇಷ್ಟರ ತನಕ ಸ್ವಂತ ಖರೀದಿ ಮಾಡಲು ಆಗಲಿಲ್ಲ ಅಥವಾ ಯಾವುದೇ ಜಮೀನನ್ನು ನಮ್ಮ ನಮ್ಮ ಸಂಘದ ವತಿಯಿಂದ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ನಾನು ಅಧ್ಯಕ್ಷನಾಗಿ ನಮ್ಮ ನೂತನ ಪದಾಧಿಕಾರಿಗಳ ಜೊತೆಯಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನು ನಡೆಸಿ ಪುತ್ತೂರು ತಾಲೂಕು ಬಂಟರ ಸಂಘಕ್ಕೆ ನಮ್ಮ ಸಮಾಜ ಸುಮಾರು ಪುತ್ತೂರು ತಾಲೂಕಿನಾದ್ಯಂತ 30,000ಕ್ಕಿಂತಲೂ ಮೇಲ್ಪಟ್ಟು ಜನಸಂಖ್ಯೆ ಇರುವಂಥ ಸಮಾಜ ಮತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಎಲ್ಲ ದೃಷ್ಟಿಯಲ್ಲಿ ಸಾಂಸ್ಕೃತಿಕವಾಗಿ ತೊಡಗಿಸಿಕೊಂಡಿರುವಂಥ ಒಂದು ಪ್ರತಿಷ್ಠಿತ ಸಮಾಜವಾಗಿ ಕೆಲಸ ನಿರ್ವಹಿಸುವಲ್ಲಿ ನಮಗೆ ಸ್ವಂತ ಜಮೀನಿನ ಅವಶ್ಯಕತೆ ಇತ್ತು. ಮತ್ತು ಈ ಸ್ವಂತ ಜಮೀನಿನಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಮತ್ತು ಸಾಂಸ್ಕೃತಿಕ ಮತ್ತು ಬೇರೆ ಬೇರೆ ಕೆಲಸಗಳನ್ನು ನಿರ್ವಹಿಸಲು ನಮಗೆ ಜಮೀನಿನ ಅವಶ್ಯಕತೆ ಇತ್ತು. ಇದನ್ನು ವಿಶೇಷವಾಗಿ ಶ್ರೀ ಮಹಾಲಿಂಗೇಶ್ವರ ದೇವರ ಅನುಗ್ರಹದಿಂದ ಕೆಮ್ಮಿಂಜೆ ಗ್ರಾಮದ ಸರ್ವೆ ನಂಬರ್ 138ರಲ್ಲಿ 4 ಇದರಲ್ಲಿ ಸುಮಾರು 3 ಎಕರೆ ಜಮೀನನ್ನು ಈಗಾಗಲೇ ಮಂಜೂರಾಗಿರುವಂಥದ್ದು ನಮಗೆ ಅತ್ಯಂತ ಸಂತೋಷದ ವಿಚಾರ. ಈ ಒಂದು ಜಮೀನಿನಲ್ಲಿ ಮುಂದಿನ ದಿನದಲ್ಲಿ ನಾವು ಬಂಟ ಸಮಾಜದ ಒಗ್ಗಟ್ಟು ಮತ್ತು ಬಂಟ ಸಮಾಜದ ಇತರ ಚಟುವಟಿಕೆಗಳಿಗೆ ಅದನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವುದರ ಮೂಲಕ ವಿಶೇಷವಾಗಿ ನಮ್ಮ ಶಾಸಕರ ನೇತೃತ್ವದಲ್ಲಿ ನಮ್ಮ ಸಮಾಜದ ಹಿರಿಯರ ಉಪಸ್ಥಿತಿಯಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದರ ಮೂಲಕ ಒಂದು ದೊಡ್ಡ ಮಟ್ಟದ ಯೋಜನೆಗಳನ್ನು ಈ ಜಾಗದಲ್ಲಿ ನಾವು ಮಾಡುವಂಥ ಉದ್ದೇಶ ಇದೆ. ಇದಕ್ಕೆ ನಾವು ಸದ್ಯದಲ್ಲೇ ಈ ಬಗ್ಗೆ ಸಭೆಯನ್ನೆಲ್ಲ ಕರೆದು ಏನು ನಾವು ಆ ಒಂದು ಜಾಗದಲ್ಲಿ ಏನು ಮಾಡಲಿಕ್ಕಿದ್ದೇವೆ ಇದರ ಬಗ್ಗೆ ನಾವು ಚಿಂತನೆ ಮಾಡಲಿಕ್ಕಿದ್ದೇವೆ. ಯಾಕೆಂತೇಳಿದರೆ ಬಂಟ ಸಮಾಜ ಈ ಜಿಲ್ಲೆಯಲ್ಲಿ ಮತ್ತು ಉಡುಪಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಸಮಾಜ, ಈ ಸಮಾಜಕ್ಕೆ ತುಂಬ ಕೊಡುಗೆಗಳನ್ನು ಕೊಡುತ್ತಿರುವಂಥ ಒಂದು ನಾಯಕತ್ವವನ್ನು ವಹಿಸಿಕೊಂಡಿರುವಂಥ ಮತ್ತು ಈ ಸಮಾಜಕ್ಕೆ ಸಂಪೂರ್ಣ ಪೂರಕವಾಗಿ ಸ್ಪಂದಿಸ್ತಾ ಇರುವಂಥ ಸಮಾಜ ಆದ ಕಾರಣ ನಾವು ಈ ದೃಷ್ಟಿಯಲ್ಲಿ ಕಾರ್ಯನಿರ್ವಹಿಸಲಿದ್ದೇವೆ. ನಾನು ಈಗಾಗಲೇ ಬಂಟರ ಯಾನೆ ನಾಡವರ ಮಾತೃ ಸಂಘ ಇವತ್ತು ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗಳನ್ನು ಒಳಗೊಂಡಂಥ ಸುಮಾರು 30,000 ಸದಸ್ಯರನ್ನು ಹೊಂದಿರುವಂಥ ಈ ಬಂಟರ ಯಾನೆ ನಾಡವರ ಮಾತೃ ಸಂಘದ ಉಪಾಧ್ಯಕ್ಷನಾಗಿಯೂ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಕಳೆದ 12 ವರ್ಷಗಳಿಂದ ಜೊತೆ ಕಾರ್ಯದರ್ಶಿಯಾಗಿ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನಗೊಂದು ಹೆಮ್ಮೆ ತಂದಿದೆ. ಯಾಕೆಂತೇಳಿದರೆ ಪುತ್ತೂರು ತಾಲೂಕಿನಲ್ಲಿ ನನ್ನ ಊರಿನಲ್ಲಿ ಇವತ್ತು ತಾಲೂಕು ಬಂಟರ ಸಂಘಕ್ಕೆ ಈ ಒಂದು ಜಮೀನನ್ನು ಪಡ್ಕೊಳ್ಳುವುದರ ಮೂಲಕ ಇಲ್ಲಿ ಸಮಾಜವನ್ನು ಇನ್ನಷ್ಟು ಗಟ್ಟಿಯಾಗಿ ಬಲಿಷ್ಠವಾಗಿ ಕಟ್ಟುವ ನಿಟ್ಟಿನಲ್ಲಿ ಸಮಾಜದ ಇತರ ಅನೇಕ ಮಂದಿ ಸಮಾಜದಲ್ಲಿ ಸಮಸ್ಯೆಗಳಿರುವವರಿದ್ದಾರೆ. ಆರೋಗ್ಯವಾಗಿ ಅಥವಾ ಅವರ ಜೀವನದ ಶೈಲಿಯಲ್ಲಿ ಅಥವಾ ಮನೆ ಇಲ್ಲದವರು, ತುಂಬ ಕಷ್ಟದವರೆಲ್ಲ ಇರ್ತಾರೆ. ಅಂಥವರಿಗೆಲ್ಲರಿಗೂ ಸಹಾಯ ಮಾಡಲು ಈ ಸಮಾಜವನ್ನು ಒಂದು ರೀತಿಯಲ್ಲಿ, ಯಾಕೆಂದೇಳಿದರೆ ಇದರಲ್ಲಿ ಸ್ವಾಭಿಮಾನದ ಸಮಾಜ ಅಂತ ಹೇಳ್ಬೋದು. ಯಾಕಂದರೆ ಒಬ್ಬ ಎಷ್ಟೇ ಕಷ್ಟ ಇದ್ದರೂ ಬಂಟ ಸಮಾಜದವನು ಇನ್ನೊಬ್ಬರಲ್ಲಿ ಬೇಡುವಂಥದ್ದು, ಇನ್ನೊಬ್ಬರಲ್ಲಿ ಕಷ್ಟವನ್ನು ಹೇಳಿಕೊಳ್ಳುವಂಥದ್ದು ಭಾಳ ಕಡಿಮೆ. ಆ ನಿಟ್ಟಿನಲ್ಲಿ ಅಂಥ ಒಂದು ಸಮಾಜದ ಅಂಥವರ ಸಮಸ್ಯೆಗೆ ಸ್ಪಂದಿಸುವ ನಿಟ್ಟಿನಲ್ಲಿ ನಾವು ಇವತ್ತು ನಾವೆಲ್ಲರೂ ಚರ್ಚೆ ಮಾಡಬೇಕಾಗಿದೆ. ಚರ್ಚೆ ಮಾಡಿಕೊಂಡು ನಮ್ಮ ಶಾಸಕರ ನೇತೃತ್ವದಲ್ಲಿ ನಮ್ಮ ಶಾಸಕರ ಒಂದು ಹೆಮ್ಮೆಯ ವಿಚಾರ ಏನು ಅಂತೇಳಿದರೆ, ಕೇವಲ ಬಂಟ ಸಮಾಜಕ್ಕೆ ಮಾತ್ರ ಇವತ್ತು ಜಮೀನು ಕೊಟ್ಟದ್ದಲ್ಲ, ಕುಂಬಾರ ಸಮಾಜಕ್ಕೆ ಅಥವಾ ಬೇರೆ ಬೇರೆ ಸಮಾಜದವರ ಬೇಡಿಕೆಗೆ ಪೂರಕವಾಗಿ ಅವರಿಗೂ ಜಮೀನನ್ನು ಮಂಜೂರು ಮಾಡಿಸುವ ಕೆಲಸದ ಮೂಲಕ ಈ ಬಂಟ ಸಮಾಜದ ಒಬ್ಬ ಶಾಸಕನಾಗಿ ಎಲ್ಲ ಸಮಾಜವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಹೆಮ್ಮೆಯ ವಿಚಾರ. ಎಲ್ಲರಿಗೂ ಪೂರಕವಾಗಿ ಸ್ಪಂದಿಸುವಂಥದ್ದು. ಇವತ್ತು ಪುತ್ತೂರಿಗೆ ಮೆಡಿಕಲ್ ಕಾಲೇಜು ತಂದಿರುವಂಥದ್ದು, ಪುತ್ತೂರಿಗೆ 1,000 ಕೋಟಿಯ ಕುಡಿಯುವ ನೀರನ್ನು ತಂದಿರುವಂಥದ್ದು, ಪುತ್ತೂರು ಮಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಯ ವಿಚಾರದಲ್ಲಿ ದೊಡ್ಡ ಯೋಜನೆಗಳನ್ನು ಮಾಡಿರುವಂಥದ್ದು, uppinangady ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ ಸುಮಾರು 350 ಕೋಟಿ ರೂಪಾಯಿಯಲ್ಲಿ ಮಾಸ್ಟರ್ ಪ್ಲ್ಯಾನರನ್ನು ಮಾಡಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗುವಂಥದ್ದು, ಪುತ್ತೂರಿನ 10 ಹಲವು ಯೋಜನೆಗಳಿಗೆ ಪೂರಕವಾಗಿ ಸ್ಪಂದಿಸ್ತಾ ಇರುವಂಥ ನಮ್ಮ ಸಮಾಜದ ನಮ್ಮ ಶಾಸಕರು ಅಶೋಕ್ ಕುಮಾರ್ ರೈಯವರು, ಅವರ ಮಾರ್ಗದರ್ಶನದೊಂದಿಗೆ ಪುತ್ತೂರಿನ ಬಂಟರ ಸಂಘದ ವತಿಯಿಂದ ನಾವು 10 ಹಲವು ಯೋಜನೆಗಳನ್ನು ಹಮ್ಮಿಕೊಳ್ಳಿಕ್ಕಿದ್ದೇವೆ. ಇದಕ್ಕೆಲ್ಲದಕ್ಕೂ ಸಮಾಜವನ್ನು ಒಟ್ಟಿಗೆ ಕರ್ಕೊಂಡು ಹೋಗುವಂಥದ್ದು. ಸಮಾಜದಲ್ಲಿ ನಾವು ರಾಜಕೀಯವಾಗಿ ಯಾವುದೇ ಚಿಂತನೆಗಳನ್ನು ಮಾಡದೆ, ಬಡವ ಶ್ರೀಮಂತನೆನ್ನದೇ ಎಲ್ಲರನ್ನು ಒಟ್ಟಿಗೆ ಕೊಂಡೊಯ್ಯುವಂಥ ನಿಟ್ಟಿನಲ್ಲಿ ನಾವು ಮುಂದಿನ ದಿನದಲ್ಲಿ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಲಿಕ್ಕಿದ್ದೇವೆ. ಇದಕ್ಕೆಲ್ಲರ ಸಹಕಾರವನ್ನು ನಾನು ಬಯಸ್ತಾ ಇದ್ದೇನೆ. ಈ ಯೋಜನೆ ನಾವು ಭಾಳ ತುರ್ತಾಗಿ ಭೂಮಿ ಪೂಜೆಯ ಕಾರ್ಯಕ್ರಮವನ್ನು ನಮ್ಮ ಶಾಸಕರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ದಾನಿಗಳನ್ನೆಲ್ಲ ಸೇರಿಸಿ ಯೋಜನೆಯನ್ನು ಕಾರ್ಯಗತಗೊಳಿಸುವಂಥ ಕೆಲಸಕ್ಕೆ ನಾವು ಯೋಚನೆಯನ್ನು ಮಾಡಿದ್ದೇವೆ. ಹಾಗೆ ಮುಂದಿನ ದಿನದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಈಗಾಗಲೇ ನಾವು ನಿನ್ನೆ ಮೊನ್ನೆ ದಿವಸ ನಮಗೆ ಈ ಜಮೀನು ಮಂಜೂರಾದ ಸಂತೋಷದ ವಿಚಾರ ಸಿಕ್ಕಿದೆ. ಮುಂದೆ ಇದಕ್ಕೆ ಪೂರಕವಾಗಿ ಅದರ ದಾಖಲೆಗಳು ಮತ್ತು ಸಹ ಏನು ಆ ಒಂದು ಜಾಗದಲ್ಲಿ ನಾವು ಏನು ಮಾಡಲಿಕ್ಕಿದೆ, ಭಾಳ ಒಳ್ಳೆಯ ಜಾಗ, ಭಾಳ ಸುಂದರವಾದ ಜಾಗ. ಪ್ರಥಮವಾಗಿ ಸಂಪೂರ್ಣ ಜಾಗವನ್ನು ನಾವು ಅದರ ಕೆಲಸ ಕಾರ್ಯಗಳನ್ನು, ಯಾಕೆಂತೇಳಿದರೆ ಅದರಲ್ಲಿ ಏನು ಮಾಡಬೇಕು ಅಂತ ಹೇಳುವ ಯೋಚನೆಯನ್ನು ನಮ್ಮ ಹಿರಿಯರೆಲ್ಲ ಮಾರ್ಗದರ್ಶನವನ್ನು ಪಡ್ಕೊಂಡು ನಾವೆಲ್ಲ ಒಂದು ನಮ್ಮ ಸಭೆಯಲ್ಲಿ ಚಿಂತಿಸಿ ನಾವು ಮಾಡುವಂಥ ಯೋಚನೆಯನ್ನು ಮಾಡಿದ್ದೇವೆ. ಪುತ್ತೂರು ಪೇಟೆಯಿಂದ ನಮಗೆ 2 ರಸ್ತೆಗಳು ಅದಕ್ಕೆ ಪೂರಕವಾಗಿದೆ. ಒಂದು ಕಡೆಯಿಂದ ಹೋದರೆ ಕೇವಲ 3 ಕಿಲೋಮೀಟರಲ್ಲಿ ಆ ಜಾಗಕ್ಕೆ ರೀಚ್ ಆಗ್ತೇವೆ. ಬಸ್ ಸ್ಟ್ಯಾಂಡಿನ 3 ಕಿಲೋಮೀಟರ್ನಲ್ಲಿ ರೀಚ್ ಆಗುವಂಥ ವ್ಯವಸ್ಥೆ ಒಂದು ಕಡೆ ಇದೆ. ಆದರೆ ಈಗ ಹೋಗಲಿಕ್ಕೆ ಇರುವಂಥ ದಾರಿಗೆ 5.5 ಕಿಲೋಮೀಟರ್ ಇದೆ ಈಗ ನಾವು ಅಲ್ಲಿ ರೀಚ್ ಆಗುವಂಥದ್ದು. ಹಾಗಾಗಿ ಎರಡೂ ರಸ್ತೆಗಳು ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದುವ ದೃಷ್ಟಿಯಲ್ಲಿ ಭಾಳ ಒಳ್ಳೆಯ ಜಾಗ ನಮಗೆ ಸಿಕ್ಕಿದೆ ಅಂತ ಹೇಳುವ ಸಂತೋಷ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೇಟ್ ನಂದಿನಿ ಚೀಸ್.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.